ಅದಕ್ಕ ಹೇಳ್ರಿ ಸರ, ನಿಮ್ಮದೇನ್ರ ಇದ್ರೆ ಇನ್ನೊಂದ್ ಜರ ಮಾತಾಡ್ರಿ.
ತೋರ್ಸೇ ಬಿಡ್ರಿ ಮತ್ತೇಕ ತೋರ್ಸ್ರಿ, ಅದೇನಿಲ್ಲ ಇರ್ಲಿ.
ಅಲ್ಲ, ಈಗ ನೀವೇನ್ ಹೇಳಿರಿ, ಒಬ್ಬ ವ್ಯಕ್ತಿ ಏನು ಹೇಳಿರಿ ನೋಡು, ಸತ್ತಿರ್ತಕ್ಕಂತ ಮನುಷ್ಯನ ಬದುಕಿಸಿರಿ ಅಂತ ಹೇಳಿರಿ ನೋಡು.
ಹೌದಲ್ಲ,
ನಮ್ಮದು ಉತ್ತರ ಏನು ತಪ್ಪ ಬಂದಿರೋಡು, ಅದೇನು ಮುಗುಲಿಗೆ ಅಂತರಕ್ಕೆ ಏನು ತಪ್ಪ ಬಂದಿರೋಡು.
ಹ್ಮ್ ಹ್ಮ್ ಹೌದು ಹೌದು ಹೌದು.
ಮತ್ತ ಅದು ಉತ್ತರ ಅಂದ್ರೆ ನೀವು ತೋರಿಸ್ಬೋದು, ಅದ್ರಾಗೇನ್ ನಮ್ದೇನು ಅಭ್ಯಂತರ ಇಲ್ಲ.
ನಾ ತೋರಿಸ್ತೀನಿ, ಬುಕ್ಕ ತಂದೇನ್ರಿ ಸರ್ ನಾನು.
ಆಯ್ತು, ತೋರಿಸ್ಬಿಡ್ರಿ. ದೈವಕ್ಕೆ ತೋರಿಸಿದ್ರಂತ ನಾವು ನಮ್ಗೆ ತೋರಿಸ್ಬಿಡ್ತೀವ್ರಿ. ತೋರಿಸ್ತೀವ್ರಿ, ತೋರ್ಸೇ ಹೋಗ್ತೀವಿ. ತೋರಿಸ್ಲಾರ ಹೆಂಗ್ ಮಂಗಳಾರತಿ ಮಾಡಕ್ ಬರ್ತದ?
ಕೇಳ
ಏ ನೀವು ಎರಡು ಊರ ಹಾಕಿರಿ, ಜಾಗ ಮಾಡ್ರಿ. ನೀವು ಊರ ಹಾಕಿರಿ, ಅವ್ರು ನಡೀತಾರ ಅವ್ರಿಗೆ ಮಸ್ತ್ ಮಸ್ತ್.
ಗಪ್ರೆ ಗಪ್ರೆ
ಅಲ್ಲ ಅವಳ
ಗಡ್ಡಿ ಇಟ್ಟಿಲ್ಲ ಅವನು. ಇಲ್ಲಿ ಕೇಳ್ರಿ ಕೇಳ್ರಿ, ದಯಮಾಡಿ ಬರ್ರಿ, ಕಡೆ ಬರ್ರಿ, ಕೇಳ ಬರ್ರಿ ಇಲ್ಲಿ.
ಕೇಳ್ರಿ
ಏ ಏ ಮಲಕ ಲತ್ತಿ ತಿತ್ತಾರೋ ನೀ ಕೇಳೋರ್ ಗಪ್ಪ ಆತಾರೋ.
ಯಾವ ಹೇಳಿದ್ರೆ ಕೇಳಲ್ಲ ನಾವು ಮತ್ತೆ ಗದ್ದು ಗಿದ್ದು
ಕೇಳ್ರಿ.
ಬರ್ರಿ ಬರ್ರಿ ದೇವ್ರ ಕಡೆ ಬರ್ರಿ.
ಹಲೋ, ಮಾಳಿಂಗರಾಯ ಸಂಚಾರ ಮಾಡ್ಕೋತ ಎಲ್ಲಿ ಹೋಗ್ಯಾನಪ್ಪ ಅಂತ ಕೇಳಿದ್ರ, ಆ ಮಾನ ನದಿಯ ಗುಂಟ ನಡುವೆ ಬೋಸರ ಗೊಂಡಾಗ ವಸ್ತಿ ಮಾಡುತ್ತಾ ತಾಳೆವಾಡಿ ಎಂಬ ಊರಿಗೆ ಬಂದರು.
ಎಲ್ಲಿಗೆ ಹೋಗ್ಯಾನ್ರಿ? ಹೌದು ಹೌದು.
ಕೇಳ್ರಿ, ತಾಳೆವಾಡಿಯಲ್ಲಿ ಬಡವನಾದ ಒಬ್ಬ ವಯಸ್ಸಾದವನು
ಹಾ ಹಾ
ತೀರಿಕೊಂಡಿದ್ದು ಮಾಳಿಂಗರಾಯನಿಗೆ ತಿಳಿತು.
ಹೌದು.
ಅಲ್ಲಿಗೆ ಹೋಗಿ ಗುರುವಿನ ನಾಮಸ್ಮರಣೆ ಮಾಡಿ ಅವನ ಮೇಲೆ ಭಂಡಾರ ಸಿಂಪಡಿಸಲು ಆ ಮುದುಕನು ನಿದ್ದೆ ಗಣ್ಣಿನೊಳಗಿಂದ ಎದ್ದನು.
ಹೌದು. ಹೌದು.
ಹಾಗೆ ಎದ್ದು ಕುಳಿತವನು ಇದನ್ನು ನೋಡಲು ತಾಳೆವಾಡಿಯ ಊರಿನ ಜನರೆಲ್ಲರೂ ಬಂದು ಕೂಡಿದರು.
ಹಾ
ಈ ಊರಿನ ಜನರಿಗೆ ಆಶ್ಚರ್ಯವಾಯಿತು. ಸಣ್ಣ ಬಾಲಕನು ವಯಸ್ಸಾದ ಮುದುಕನ ಜೀವ ಹೋದದ್ದು ಮರಳಿ ತರಿಸಿದ ಸಿದ್ಧ ಮಾಳಿಂಗರಾಯನಿಗೆ ಕ್ಯಾಂಗ ಬಂದ ಜಯಘೋಷ ಮಾಡಿದರು.
ಹಾ ಹೌದು.
ಆಯ್ತ್ರಿ,
ಯಾರು ಓದ್ತಿದ್ರ ಮತ್ತೆ ಓದ್ ಬರ್ರಿ, ಇಲ್ಲ ಯಾರು ಬೇಕಾದ್ರೂ ನೋಡ್ಬೋದು.
ಆಯ್ತ್ರಿ. ನೀವು ದೈವರ ಒಪ್ಪಿಗೆ ಅಂದ್ರೆ ನಾವು ಒಪ್ಪಿಗೆನೇ ರೀ. ಯಾಕಂದ್ರ
ನೋಡ್ರಲ್ರಿ, ಹೇಳ್ರಿ.
ನಾವ್ ಹೇಳಿರ್ತಕ್ಕಂಥ ಕ್ವಶನ್ ಅವ್ರಿಗೆ ಉತ್ತರ ಅಂತ
ನೀ ಹೇಳಿದ ಆನ್ಸರ್ ಈ ಬುಕ್ನ್ಯಾಗ ಐತಿ, ಅವ್ರು ಎದ್ದಿದ್ದೆ ಹೇಳ್ಯಾರ, ಅವ್ ನಾ ನೋಡಿವಿ ಅದನ್ನ.
ಆಯ್ತು, ಅದು ಒಪ್ಪಿಗೆ ರೀ ನಾವು ರೀ. ಇನ್ನೊಂದು ನಮ್ಮದೇನು ಕೇಳಿದ್ರಿ.
ಹಾ
ಹೇಳ್ರಿ ಸರ್, ಪ್ರಶ್ನೆ ಹೇಳ್ರಿ ನೀವು, ಪ್ರಶ್ನೆ ಉತ್ತರ ಹೇಳ್ರಿ.
ಯಾವಾದ್ರಿ
ನಮ್ದೇನ್ ಹೇಳಿರಲ್ಲ, ಪ್ರಶ್ನೆ ಹೇಳ್ರಿ ನೀವು.
ನಿಮ್ ಪ್ರಶ್ನೆ ಗೊತ್ತಿರ, ನಿಮ್ ಪ್ರಶ್ನೆ ಗೊತ್ತಿರ ರೀ.
ನಮ್ ಪ್ರಶ್ನೆ ಅಷ್ಟೇ ಮಾತಾಡ್ರಿ ನೀವು.
ನಿಮ್ ಪ್ರಶ್ನೆ.
ನೀವು ಏನ್ ಪ್ರಶ್ನೆ ಕೇಳಿದ್ರ ನೋಡು,
ಹಾ,
ಶಾಂತ ಮುತ್ತಯ್ಯ ಏನ್ ಲಿಂಗ ದೀಕ್ಷೆ ಪಡೆದನ?
ಹೌದು.
ಹೌದಿಲ್ಲ?
ಹೌದು.
ಲಿಂಗ ದೀಕ್ಷೆ ಪಡೆಯುವಂತ ಪಡೆದ ಬಳಿಕ ಕೈಲಾಸದಿಂದ ಒಂದು ಕರಿ ಮಲ್ಲಿಗೆ ಹೂವಿನ ಸರ ಏನು ಲಿಂಗಕ್ಕೆ ಬಿದ್ದಾವೋ ಏನು ಗುಡಿಗೆ ಬಿದ್ದಾವೋ ಅಂತ ಕೇಳಿರಿ.
ಏನು ಗುಡಿಗೆ ಬಿದ್ದ?
ಅಲ್ಲಿ ಅದ ಮೊದಲು ಏನೋ ಹೆಸರು ತಂದ್ರಲ್ರಿ, ಅವಾಗ ಮುಂದೆ ಈ ಸರ ಬಿದ್ದ ಬಳಕ ಸರೋವರ
ಸರೋವರ ಸರೋವರ
ಕರಿಮಲ್ಲಿ ಹೂವಿನ ಸರೋವರ ಇಳಿದಿದ್ದಕ್ಕಾಗಿ ಸರೋವರ ಎಂಬ ನಾಮಕರಣವಾಯಿತು.
ಸರೋವರ
ಆಗಿತ್ತು.
ಹೌದು ಸರ್.
ಅದಕ್ಕ ಅಲ್ಲಿ ಲಿಂಗಕ್ಕೆ ಬಿದ್ದಾವೋ
ಹಾ,
ಗುಡಿಗೆ ಬಿದ್ದದು.
ಏನು ಗುಡಿಗೆ ಬಿದ್ದ ಬಿಟ್ಟು ಕೇಳಿರಿ.
ನಾ ಯಾವ ಲಿಂಗದ ಮೇಲೆ ಬಿದ್ದದ ಆ ಲಿಂಗದ ಹೆಸರು ಏನಂತ ಕೇಳಿ ಸರ್, ಅಷ್ಟೇ, ಮತ್ತೇನಿಲ್ಲ.
ಲಿಂಗದ ಹೆಸರಿಲ್ಲ ಮೊದಲು ನೀವು ಏನು ಕೇಳಿರಿ ಫಸ್ಟಿನ ಸಂಧ್ಯಾಗ? ಏನು ಲಿಂಗ ಫಸ್ಟಿನ ಸಂಧಿ ಮಾತಾಡಿದ್ರಿ
ಸರ್ ಸರ್ ನಿಮಗೊಂದ್ ಮಾತು ಕೇಳ್ತೀನಿ, ನಿಮಗೊಂದ್ ಮಾತ. ಯಾವ ಲಿಂಗದ ಮೇಲೆ ಬಿದ್ದದ? ನೀನ್ ದೇವಸ್ಥಾನದ ಮೇಲೆ ಬಿದ್ದದು. ದೇವಸ್ಥಾನದ ಮೇಲೆ ಬಿದ್ದದ ಅಂದ್ರ ದೇವಸ್ಥಾನ ಅಂದ್ರೆ ಉತ್ತರ ಕುಲ. ಲಿಂಗದ ಮೇಲೆ ಬಿದ್ದದ, ಇಂಥ ಲಿಂಗದ ಮೇಲೆ ಬಿದ್ದದ ಅಂದ್ರೆ ಉತ್ತರ ಕುಲ ಅಂತ ಹೇಳಿನಲ್ರಿ ಬೈದವ್ರ.
ನೋಡ್ರಿ.
ಹೇಳಿನೇನ್ರಿ
ನೀವು ಫಸ್ಟಿನ ಸಂಧಿಗೆ ಒಂದು ಬ್ಯಾರೆ ಮಾತಾಡಿ, ಈಗ ಎರಡನೇ ಸಂಧಿಗೆ ಒಂದು ಬ್ಯಾರೆ ಮಾತಾಡೋದು ಅಲ್ಲ.
ಸರ? ನಾನು ಉತ್ತರ ತೋರಿಸ್ತೀನ್ರಿ.
ಈಗ ನಾವು ಒಂದೇ ಲಂಗ ಆರ್ಕೆ ಮಾಡ್ದಾರ ಅದೀವಿ.
ಹಾ ಹಾ
ನೀ ಯಾ ಲಿಂಗ ತೊಟ್ಟು ಕೇಳಿಲ್ಲ, ಯಾ ಲಿಂಗ ದೇವ್ರ ಗುಡಿ
ಈಗ ರೀ ಇಲ್ಲಿ ಕೇಳ್ರಿ, ಈಗ ರೀ ಲಿಂಗದ ಹೆಸರು ಹೇಳ್ತೀರಿ ಕೇಳ್ರಿ.
ಹಾ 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 ಹೌದೌದು, ಮಾತಾಡಿ ಮಾತಾಡಿ.
ಲಿಂಗದ ಹೆಸರು ಅದಲ್ರಿ,
ಇಲ್ಲ.
ಹಾ, ತಡ್ರಿ, ಲಿಂಗದ ಹೆಸರು ಹೇಳ್ತಾರೆ.
ಸರ್ವೇಶ್ವರ ಲಿಂಗಕ್ಕೆ ಅಂತ ಅದ ರೀ.
ಹಾ, ಅದಲ್ರಿ ಕರೆಕ್ಟ್ ಅದ್ ಮಾತು.
ಹಾ, ಸರ್ವೇಶ್ವರ ಲಿಂಗಕ್ಕೆ ಲಿಂಗದ ಹೆಸರು ಅದ ರೀ.
ಅದೇನ್ರಿ ಅದೇನ್ರಿ ಅದಲ್ರಿ ಆ ಬುಕ್ಕದ ಹೆಸರು ಏನ್ ಹೇಳಿರಿ?
ಹಾ ರೀ, ಬುಕ್ಕದ ಹೆಸರು ನೋಡ್ರಿ, ಶಾಂತ ಮುತ್ತಯ್ಯ ಮತ್ತು ಸಿದ್ದರ ಪವಾಡಗಳು.
ಹಾ,
ಹಾಲು
ಶಾಂತ ಮುತ್ತಯ್ಯರ ಸಿದ್ಧರ ಪವಾಡಗಳು ನಂಬಲ್ಲಿ ಬುಕ್ ಬೇರೆ ಅದ್ರಿ.
ಬೇರೆ ಅದಲ್ರಿ, ನಿಮ್ಮದು ಬೇರೆ ಇಲ್ಲ, ಹೌದು ಒಪ್ಪಿಗೆ ಅದ ನಂದು.
ಹಾ, ಪೇಜ್ ನಂಬರ್
ಲಿಂಗಕ್ಕೆ ಹಾರು ಬಿದ್ದಿರಬಾರ್ದು ನಿಮ್ಮ ಪುಸ್ತಕ ನೋಡ್ರಿ, ತಪ್ಪಾದ ನೋಡ್ರಿ.
ಯಾಕ್ರಿ ಲಿಂಗಕ್ಕೆ ಯಾರು ಬಿದ್ದಿರ್ಬಾರ್ದು ಅಂತ ಮಾತ ಹೆಂಗ್ರಿ ಸತ್ತಲ್ಲಿ ತೋರಿ ಮಾಯ್ತು ತೋರಿ. ಹಾ, ನಾ ಏನ್ ಹೇಳಿನ್ರಿ, ಸ್ವಲ್ಪ ಮಾತ ಕರೆಕ್ಟ್ ಹೇಳ್ಯಾರ ಮಾಸ್ತರ.
ಹಂಗಂದ್ರೆ ನೀವು ಮೊದಲು ಏನಂದ್ರಿ ಅವ್ರಿಗೆ? ಇಲ್ಲ ಕೇಳ, ನೀವು ನಮಗ್ ಕೇಳಿದ್ಯಾರೋ ಈ ಸದ ಕಮಿಟಿ ಅವ್ರ ಇದ್ದಂಗ
ಹಾ ಹಾ, ಹೇಳ್ರಿ ಹಾ, ಹೇಳ್ರಿ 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 ಹೇಳ್ರಿ.
ಏನ್ರಿ ಲಿಂಗದ ಹೆಸರು ಎಲ್ಲಾನು ಅದ ರೀ.
ಹಾ ಹಾ, ಹೇಳ್ರಿ ಹೇಳ್ರಿ, ಮಾತಾಡ್ರಿ ಮಾಸ್ತರ್.
ನಾವು ಯಾವ ಮೇಲಿನ ತರ್ಪೇನವ್ರು ನಾವು ನಿರ್ಣಯ ಯಾರು
ನೀನ ಅವ ನೀನ ಮಾಸ್ತರ್ ಅವ.
ಅಮ್ಮ ಕಮಿಟಿಯವ್ರ ಅವ್ರಿ,
ಹಾ, ಕಮಿಟ್ರ ಮಾತಾಡ್ರಿ, ಮಾತಾಡು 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 ಮಾತಾಡು.
ಈಗ ಅವ್ರ ಅಲ್ಲಪ್ಪ ನಾವು ಮಾತಾಡ್ತಾರೆ ಒಟ್ಟ
ಇದು ಕೇಳ್ರಿ.
ಹಾ,
ಮಾತಾಡ್ತಾರೆ, ನಿಮಗೆ ಏನ್ ಒಟ್ಟ ಮಾತಾಡೋದಿಲ್ಲ.
ಸರ್ ಸರ್ ಸರ್, ನಾ ಹೇಳಕತ್ತೀನಿ ಮಾಸ್ತರ್ ಲೆಕ್ಕಕ್ ಬಂದಾನ.
ಮಾತಾಡ್ತಾರೆ, ನೀವ್ಯಾಕೆ ಮಾತಾಡ್ತೀರಿ? ನೀವ್ಯಾಕೆ ಮಾತಾಡ್ತೀರಿ?
ಏ ಮಾಸ್ತರ್ ತರ್ತ, ಏ ಕೊಡು ಕೊಡು.
ಅವ್ರ ಅಲ್ಲಂದ್ರೆ ಮಾತಾಡಿ, ಒಟ್ಟ ಮೈಕ್ ಇಡ್ಬೇಡ ಕಡೆ ನಾವು.
ಏ ಸರ್ ಕೊಡು, ಆನ್ಸರ್ ಮಾಡ್ಬಾರ್ದು.
ಒಟ್ಟ ಮೈಕ್ ಇಡ್ಬೇಡ.
ನಾ ಹೇಳ್ತಾನೆ ಕೇಳಲಿ. ಏ ನಿರ್ಣಾಯಕರ ಬಂದಿ ಒಂದ್ ಸ್ವಲ್ಪ ಮಾತಾಡ್ರಿ.
ಸರ್ ಇಲ್ಲಿ ಕೇಳ್ರಿ, ನಾ
ಸರ್ ಸರ್, ಹೇಳ್ತೀನಿ, ನೀವು ನೇರ ಉತ್ತರಕ್ಕೆ ಬಂದಿರಿ.
ನಾನು ಅದೇ ಇಲ್ರಿ.
ನೇರವಾಗಿ ಉತ್ತರಕ್ಕೆ ಬಂದಿರಿ. ಆ ಬುಕ್ ಹೆಸರು ತಪ್ಪದ, ಪೇಜ್ ನಂಬರ್ ತಪ್ಪದ.
ಬುಕ್ ಬೇರೆ ಇರ್ಬೋದು,
ಉತ್ತರ ಕರೆಕ್ಟ್ ಅದ.
ಒಂದ್ ಮಿನಿಟ್,
ನಾ ಹೇಳನ್ರಿ.
ಹೇಳಬೇಕಲ್ರಿ, ನಾನೇ ಹೇಳ್ಬೇಕಲ್ಲ.
ನೀವು ಹೇಳಿದ ಪ್ರಶ್ನೆಕ ಉತ್ತರ ಅವರು
ಹಾ ಸರ್, ಸರ್ ನಾನು ಹಿಂದಿನ ಪಾಳದಾಗ ಹಾ ಹೇಳ್ರಿ.
ಸರ್ ಒಂದ್ ಮಿನಿಟ್ ನೀವು ಕೇಳಿದ ಪ್ರಶ್ನೆಕ ಉತ್ತರ ಅವರು ಕೊಟ್ಟಾರ, ಉತ್ತರ ಕರೆಕ್ಟ್ ಅದ.
ಹಾ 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 ಹಾ
ಆದ್ರ ಬುಕ್ ಯಾವಾಗ ಅನ್ನೋದು
ನಾನು ಹೇಳಕತ್ತೀನಲ್ರಿ, ಬುಕ್ ನಾವು ಮೊದಲೇ ಉದಾಹರಣೆ ಕೊಟ್ಟಿನಿ.
ಬೇರೆ ಅದ, ಪೇಜ್ ನಂಬರ್ ಬೇರೆ ಅದ. ಆದ್ರ ಅವ್ರ
ಇಲ್ಲಿ ಕೇಳ್ರಿ,
ನಾವು ಒಪ್ಪಿಗೆ.
ಹೆಂಗ ಇದಾರಕ್ಕೆ ಬರಲಕ್ಕ ಗಣೇಶನ ಬತ್ತಾಗ ಬಂದು ಮುಟ್ಟಿಲ್ಲ.
ನಾವು ಒಟ್ಟು ಉಳ್ಸಂತಿ ಹೋಗೋದಿಲ್ಲ. ನಾವ್ ಹಿಂಗ್ ಯಾಕೆ ಬರ್ಲು, ಹಿಂಗ್ ಯಾಕೆ ಬರ್ಲು, ಗಣಪತಿ ಬರಲ್ಲ ಬಂದೀವಿ.
ಅದು ಗಣೇಶ ಕರೆ ಅದ, ಸುಳ್ಳು ಅದು.
ಅದೇ
ಅವರು ಒಂದು ಬುಕ್ಕ ಬರ್ದಾರ, ನಾನು ಒಂದು ಬುಕ್ಕ ಬರ್ದಾನ, ಇವ್ರು ಒಂದು ಬುಕ್ಕ ಬರ್ದಾನ.
ನಾ 3
ಅವ್ರದ 6 ನಂಬರ್ ಪೇಜ್, ನಿಮ್ದು 15 ನಂಬರ್, ನಮ್ದು 8 ನಂಬರ್.
ಎದಕ್ಕೆ ನಂಬಮ್ರಿ? ಏ ನಿಂದಕ್ ನಂಬಮ್ಮ, ನಂದಕ್ ನಂಬಮ್ಮ, ನಿಂದಕ್ ನಂಬಮ್ಮ, ನಂದಕ್ ನಂಬಮ್ಮ,
ಉತ್ತರ ಕರೆಕ್ಟ್.
ಬುಕ್ಕ ಬೇಕಾಗಿಲ್ಲ.
ನೀವು ಇಬ್ಬರು ಕೂಡಿ ಬುಕ್ಕ ಬರ್ದಾರ ಕೇಳ್ರಿ, ಇಬ್ರು ಕೂಡಿ ಬುಕ್ಕ ಬರ್ದಾರ ಕೇಳಿಲ್ಲ.
ನಿಂದಕ್ ನಂಬಮ್ಮ, ನಂದಕ್ ನಂಬಮ್ಮ. ಎದಕ್ರಿ ನೀವು ಬುಕ್ಕದಾಗ ಮಾಡಂತ ಯಾರು ಹೇಳಿದ್ರಿ?
ಯಾವ್ದ್ರಿ?
ನೀವ್ ಯಾಕೆ ಹೇಳಿದ್ರಿ ಬುಕ್ದಾಗ ಮಾಡ್ರಿ ಅಂತ?
ಗಪ್ಪ ಗಪ್ಪ ನೀ.
ನೀವ್ ಹೇಳಿದ್ರೆ ನಾವೇ ನೀವೇ ಬುಕ್ ತಡ್ರಿ, ನೀವು ತಡ್ರಿ, ನೀವು ತಡ್ರಿ.
ನೀವು ಬರೀಬೇಡ, ಸುಮ್ ಕುಂದ್ರಿ, ಸುಮ್ ಕೂತ್ ಬಿಡ್ರಿ ನೀವು.
ಹಾ, ನೀವು ಕುಂದ್ರಿ, ಕುಂದ್ರಿ.
ನೀವು ಕುಂದ್ರಿ, ಎಲ್ಲಾರು ಕುಂದ್ರಿ.
ಮಾಸ್ತರ್ಗೆ ನಮಗೆ ಕುಂದ್ರಿ, ನೀವು
ಇಲ್ಲ ಕುಂದ್ರಿ, ಈಗ ರೀ ಕುಂದ್ರಿ.
ನೀ ಏನ್ ಹೇಳಿ ಅವ ಒಪ್ಕೊಂಡಿಲ್ಲ ನೀ.
ಕುಂದ್ರಿ. ಹಾ, ಒಪ್ಕೊಂಡು ನಮಗ್ ತಪ್ಪದ್ರಿ, ಪ್ರಶ್ನೆ ತಪ್ಪದ.
ಲಿಂಗಕ್ಕೆ ಹೂ ಇದು ಹಾರ ಬೀಳಬಾರ ತೇನವ ನಿನಗ ಮತ್ತೆ ನಿಂದ ಹಾರ ನಿಂದ ಇಲ್ಲ
ಹೆಂಗ್ರಿ?
ನಿಂದ ಬುಕ್ನ
ಇಲ್ಲ.
ಅವ್ರ ದಿನದಂತಾರಿ, ನಾವ್ ಹೋಗ್ಬೇಕಲ್ಲ ಅದಕ್ಕ.
ಬೇರೆ
ಹಂಗಲ್ಲ ಪಿ, ನೀನ್ ಬರ್ಲಿಕ್ಕ ಬರ್ಲತ್ತ.
ನಾನು ನನ್ನ ಪ್ರಶ್ನೆ ಕಾರಣ ಹಿಂದಿನ ಪದದಾಗ ಹೇಳೇನ್ರಿ.
ಇಲ್ಲಿ ಕೇಳ್ರಿ.
ನೇರವಾಗಿ ಉತ್ತರಕ್ಕ ಸ್ವಲ್ಪ ಬಂದಾರ ಮಾಸ್ತರ, ಬಂದಾರ ಪೇಜ್ ನಂಬರ್ ತಪ್ಪೇಳಾರ.
ಓ ಸರ,
ಪ್ರಶ್ನೆ ಪುಸ್ತಕ
ಇಲ್ಲಿ ಕೇಳ್ರಿ, ನಾ ಹೇಳೋದು ಸರ, ಗರ್ವ ಮಾಡ್ಬೇಡ್ರಿ, ಗರ್ವ ಮಾಡ್ಬೇಡ್ರಿ, ಶಾಂತದಿಂದ ಕೇಳ್ರಿ.
ಸರ, ಪುಸ್ತಕ ತೋರ್ಸಿರ ತಪ್ಪು ಹೇಳಿರಿ, ಪೇಜ್ ನಂಬರ್ ತಪ್ಪು ಹೇಳಿರಿ ಅಂತ ಹಿಂದಿನ ಪದದಾಗ ಹೇಳಿನಿ.
ಈಗ ರೀ
ಬಿದ್ದು ಇಲ್ಲ ತಪ್ಪು ಹೇಳಿದ್ರು.
ಲಿಂಗಿಕ
ಇಲ್ಲಿ ಕೇಳ್ರಿ, ಬುಕ್ಕ ಬೇರೆ ಅದವ್ರ ಬಲ್ಲಿ. ನಾ ಹೇಳೋದು ಬುಕ್ಕ ಬೇರೆ ಅದ.
ಅಲ್ರಿ ಈಗ
ಇಲ್ಲಿ ಕೇಳ್ರಿ, ಬುಕ್ಕ ಬೇರೆ ಅದ ರೀ.
ಮುತ್ತಾರ ನೀವು ಡಯಲ್ ಕೊಡ್ತೀರಿ, ಡಯಲ್ ಕಾರ್ಯಕ್ರಮ ಇದ್ದಾಗ ಕೊಡ್ತೀರಿ, ಪೇಜ್ ನಂಬರ್ ತಪ್ಪೇನ್ರ ಅವ್ರಿ ಮಾತಾಡೋದಕ್ಕೆ ಮುತ್ತಾರ.
ಈಗ ರೀ, ಇದು ದಾಲ್ ಕಾರ್ಯಕ್ರಮ ಅದ ರೀ, ಇದು ದಾಲ್ ಕಾರ್ಯಕ್ರಮ ಅದ ರೀ. ಸರ, ನೀವು ಸುಮ್ ಕುಂದ್ರಿ.
ಏ ಗಪ್ಪ ಮಲ್ಕಾಪುರ ಏನ್ ಹೇಳಿ ಪೇಜ್ ನಂಬರ್ ಬುಕ್ ಪರಿಚಯ ಮಾಡ್ಕೋತೀವಿಲ್ಲ, ಮತ್ತೆ ಬುಕ್ ಪೇಜ್ ನಂಬರ್ ಕಟ್ ಕೆಳದ್ರಾಗ ಮತ್ತೆ ಪೇಜ್ ಇಲ್ಲ ಗಪ್ರಿ, ಪೇಜ್ ಗಪ್ರಿ ಗಪ್ರಿ.
ನೋಡ್ರಿ,
ನೀವೇನಂತೀರಿ?
ಅದೇ ರೀ ನಮ್ಮಲ್ಲಿ ಬುಕ್ ಅದ, ಅದು ನಿಮ್ದು.
ಇಲ್ಲ ಬುಕ್ ಮಾಡಿದ್ರೆ ಕರೆಕ್ಟ್ ಸುಳ್ಳು? ಬುಕ್ ಮಾಡಿ ನಾವು ಬುಕ್
ನಾನು ಬುಕ್ನಾಗ ಹೇಳಿನಲ್ಲ,
ಇಲ್ಲ, ನಾವು ಏನೇ ಪೇಜ್ ತರ್ತೀವಿ ಅವ್ರು ಮೂರೇ ಪೇಜ್ ಅದು ಕರೆಕ್ಟ್ ಹೆಂಗ?
ನಾನು ಬುಕ್ನಾಗ ಹೇಳಿನಲ್ರಿ.
ಒಟ್ಟು ಒಂದೇ ಮಾತಾಡ್ರಿ ಒಟ್ಟು.
ನಂಬರ್ ಹೇಳ್ಬಿಡ್ಬೇಕ್ರಿ.
ಏನೇನು
ಏ ಬಾಯಿ ಸೀತುಡಿ ನೀ ಮೊದಲ. ಏ
ಬರ್ತದ ಬುಕ್ಕ ಬುಕ್ಕ
ನೀ ಬಾಯಿ ಸೀತುಡಿ ಮೊದಲ, ನೀ ಬಾಯಿ ಸೀತುಡಿ ಮೊದಲ.
ಏ ಬುಕ್ಕ ಎಲ್ಲಾರು ಎಲ್ಲಿ ತೆಗಿತಾರ ಬುಕ್ಕ?
ಏ ಇರ್ಲಿ ಬಿಡ್ರಿ. ಏ ಕಾಕ, ಏ ಮಗ ಇರ್ಲಿ, ಅಲ್ಲಿ ಸ್ಟೇಜ್ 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 ಸ್ಟೇಜ್.
ಬುಕ್ಕ ನಾವು ತೋರ್ಸ್ಬೇಕ್ರಿ, ಅವ್ರು ತೋರ್ಸ್ಬಿಡ್ರಿ. ಹಾ, ಇಲ್ಲಿ ಬುಕ್ಕಾರ ಬೇಕಲ್ರಿ, ತೋರ್ಸ್ರಿ. ಓ, ಇಲ್ಲಿ ಕೇಳ್ರಿ, ನಿಮ್ ಬುಕ್ಕ ತೋರ್ಸ್ಬಿಡ್ರಿ. ಯಾವ್ದಕ್ಕಿರ್ಲಿ ನಿಮ್ ಬುಕ್ಕ ತೋರ್ಸ್ಬಿಡ್ರಿ ಸಾಕು.
ಹಲೋ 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 ಹಲೋ,
ಈಗ ನನ್ ತಪ್ಪದಲ್ರಿ, ನನ್ ತಪ್ಪದಲ್ರಿ, ನಿಮ್ ಬುಕ್ಕ ತೋರ್ಸ್ಬಿಡ್ರಿ ಸಾಕು.
ಸಭಾ ಶಾಂತರ ಕುಂದರು. ಈ ಪೇಜ್ ನಂಬರ್ 7 ಅಂದಾರ ಅವರು.
ಆರ್ ಅಂದೇನ್ರಿ?
ಹಾ, ಪೇಜ್ ನಂಬರ್ ಕರೆಕ್ಟ್ 6 ಅಂದಾರೆ.
ಹಾ
ನಾ ಪೇಜ್ ನಂಬರ್ ಕರೆಕ್ಟ್ ಆಗಿ ತೋರಿಸ್ತೀವಿ, ಬುಕ್ ಹೆಸರು ತೋರಿಸ್ತೀವಿ.
ಆಯ್ತು, ಏನ್ರಿ ಗೊತ್ತಾಗ್ಯದ್ರಿ ಅದು ಯಾರು ಏನೋ, ನೀವು ಬುಕ್ಕ ತೋರ್ಸ್ಬಿಡ್ರಿ, ಬುಕ್ಕ ತೋರ್ಸ್ಬಿಡ್ರಿ ಸುಮ್ಮನೆ ಹೆಂಜಿ ಜಂಜಾಟ್ ಬ್ಯಾಡ್ರಿ.
ಅದಕ್ಕೆ ಅಷ್ಟೇ ಒಪ್ಕೋಬೇಕು, ಮತ್ತೇನಿಲ್ಲ. ಪೇಜ್ ನಂಬರ್ ತೋರಿಸಿ
ಹಾ ಹೇಳ್ಬಿಡ್ರಿ, ನೋಡ್ರಿ ದೈವದವ್ರು ನೋಡ್ರಿ, ನೋಡ್ರಿ ದೈವದವ್ರು ನೋಡ್ರಿ.
ನೋಡ್ರಿ ನೋಡಿ. ಸರೋವರ ಶಾಂತ ಮುತ್ತನಿಗೆ ಭಕ್ತಿಯ ಶಿವನಲಿದು. ಸರೋವರ ಶಾಂತ ಮುತ್ತನಿಗೆ ಶಾಂತ ಮುತ್ತ ಏನೆಲ್ಲ ನಿಂದರೆ ಓದಾಕತ್ತೀನಿ. ಶಾಂತ ಮುತ್ತನಿಗೆ ಭಕ್ತಿಗೆ ಒಲಿದು ಶಿವನು ಸರ್ವೇಶ್ವರ ಲಿಂಗಕ್ಕೆ ಹೂವಿನ ಸರವನ್ನು ಕೈಲಾಸದಿಂದ ಏಕೈಕವಾಗಿ ಬಿಟ್ಟಿದ್ದಕ್ಕಾಗಿ, ಶಿವನು ಹೂವಿನ ಸರವನ್ನು ಬಿಟ್ಟಿದ್ದಕ್ಕಾಗಿ ಕಲ್ಲಿನ ಕೆರೆ ಎಂಬ ನಾಮಕರಣ ಅಳಕಿಸಿ ಹೊಸದಾಗಿ ಸರೋವರ ಎಂಬ ನಾಮಕರಣವಾಯಿತು.
ಸರೂರ ಈಗ ಉತ್ತರದಾಗ ಏನ್ ತಪ್ಪದ ಹೇಳ್ರಿ, ಏನ್ ತಪ್ಪದ ಅಷ್ಟೇ
ನೋಡ್ರಿ, ಇದು ಬುಕ್ ಹೆಸರು ಹಾಲು ಮತ್ತು ಗುರು ಸರೋವರ ಶಾಂತ ಮುತ್ತಯ್ಯನ ಬುಕ್ಕ ನಂಬದ.
ಹಾಲು ಮತ ಗುರು ನಂದು ಶಾಂತ ಮತ ಬುಕ್ ಅದ ರೀ. ನಂದು ಈಗ ಉತ್ತರ ಕರೆಕ್ಟ್ ಉತ್ತರ ನಾ ಏನ್ ಕೊಟ್ಟೀನಿ
ಶಾಂತ ಮುತ್ತಯ್ಯನ ಪವಾಡ ಅಂತ ನೀವಂದಿರಿ. ಪೇಜ್ ನಂಬರ್
ಈಗ
ಪೇಜ್ ನಂಬರ್ ಏಳಲ್ರಿ ಸರ್, ಪೇಜ್ ನಂಬರ್ ಏಳದ್ರಿ.
ಉತ್ತರ ಕರೆಕ್ಟ್ ಅದ, ತಪ್ಪದ
ಪೇಜ್ ಬುಕ್ ತಂಬರಿ. ಪೇಜ್ ನಂಬರ್ ಏಳಾದ್ರಿ ನಿಮ್ದು.
ಈಗ ಉತ್ತರ ನೋಡ್ರಿ ಏನದ ನಮ್ದು ಶಾಂತ ಮುತ್ತ ಶಾಂತ
ಹಾ ಸರ್, ನಮ್ದು ಪೇಜ್ ನಂಬರ್ ಏಳಾದ್ರಿ, ಅವ್ರ 6 ಹೇಳಾರ.
ಜರ ಸುಮ್ಕೊಂಡ್ರಿ.
ಹಾ, ಹೇಳ್ರಿ ಹೇಳ್ರಿ.
ಶಾಂತ
ಹಾ, ಇದು ನಮ್ಮ ಬುಕ್ಕಿನ ಹೆಸರು ಹೇಳ್ರಿ. ಹೆಡ್ಡಿಂಗ್ ತೋರ್ಸ್ರಿ.
ಸರೂರ ಶಾಂತ ಮುತ್ತ ಮತ್ತು ಸಿದ್ದರಪ್ಪ ಅವರ ಶಾಂತ ಮುತ್ತನೇ ಬುಕ್ ಅದ ರೀ.
ಸಿದ್ಧರ್. ಹಾ ಹಾ ಹಾ, ಹೇಳ್ರಿ ಹೇಳ್ರಿ.
ಇಲ್ಲಿ ಕೇಳ್ರಿ
ಅಲ್ಲಿ ಮೈಕ್ ತಗೋರಿ ನೀವು.
ಈಗ ರೀ,
ಗಣಾನಿ ದೊಡ್ಡ ಬಿಡ ಸುಮ್ಕೊಳರು.
ಈಗ ರೀ,
ಯಾರು ಇವ್ರ ಹೊತ್ತಾಕಿದ್ರು ಬುಕ್ ಹೆಸರ ಹಾಲು ಮತ ಗುರು ಸರೋವರ ಶಾಂತ ಮುತ್ತಯ್ಯ ಅಂತ ಇವ್ರ ಹೊತ್ತಾಗ ಬುಕ್ ಐತಿ.
ಈಗ ರೀ ಶಾಂತ ಮುತ್ತ ಮತ್ ಇಲ್ಲ ನೋಡ್ರಿ,
ಇವ್ರ ಹೊತ್ತಾಕಿನ ಬುಕ್ ಏನೈತಿ? ಶಾಂತ ಮುತ್ತಯ್ಯ ಮತ್ತು ಸಿದ್ಧರ ಪವಾಡಗಳು.
ಇದು ನಂಬರ್
ಬುಕ್ ಚೇಂಜ್ ಅದಾವ್ರಿ,
ಹಾ
ಉತ್ತರ ಕರೆಕ್ಟ್ ಅದ.
ಚೇಂಜ್ ಅದಾವ್ರಿ, ಬುಕ್ ಚೇಂಜ್ ಅದಾವ್ರಿ. ಉತ್ತರ ಕರೆಕ್ಟ್ ಆದ್ರಿ, ಬುಕ್ ಚೇಂಜ್ ಆದ್ರಿ.
ಹಾ
ಗುರು ಸರೋವರ ಶಾಂತ ಮುತ್ತಯ್ಯ ಬುಕ್ ಇವ್ರು, ಶಾಂತ ಮುತ್ತಯ್ಯ ಪವಾಡಗಳ ಬುಕ್ ಅವ್ರು.
ಹಾ
ಆದ್ರ ಪೇಜ್ ನಂಬರ್ ಚೇಂಜ್ ಅವರಿ, ಬುಕ್ನು ಚೇಂಜ್ ಅದಾವ್ರಿ.
ಹಾ,
ಉತ್ತರ ಒಂದೇ ಆದ್ರಿ.
ಹಾ
ಉತ್ತರ ಒಂದೇ ಅದ ರೀ. ಇರ್ಲಿ ಇರ್ಲಿ ಬಿಡ್ರಿ, ಇರ್ಲಿ.
ಆಯ್ತಾಯ್ತು, ನಾನೇ ಮಾಡಿದ್ದೇನೆ ನಿನಗೆ. ಅವ್ರು ಹೇಳಿ, ಯಾರು ಅವ್ರು ಯಾವಾಗ ಹೇಳಿದ್ರು ಅವರು?
ಇವ್ರು ಇವ್ರಿಗೆ ಕೇಳಿದ್ರ ಪ್ರಶ್ನೆಕ ಅದು ಸಂಬಂಧ ಇಲ್ಲ, ನೀವೇ ಹೇಳ್ರಿ ಅಂದ್ರೆ ಇವ್ರು ಕೇಳಿ ತೋರ್ಸ್ಯಾರ, ಓದಿನಿ, ಅದು ಕರೆಕ್ಟ್ ಆಗಿ ಫುಲ್ ಆಗ್ಯದ.
ಅವ್ರು ಹೇಳಿಲ್ರಿ.
ಇವ್ರು ಕೇಳಿದಂತ ಕ್ವಶನ್ಕ ಉತ್ತರ ಇವ್ರು ಹೇಳಿದ್ರು, ಇವ್ರು ಅಲ್ಲಿ ಅಂದಿದ್ರು, ಎರಡಕ್ಕೂ ಉತ್ತರ ಕರೆಕ್ಟ್ ಅದ. ಆದ್ರ ಬುಕ್ಗಳು ಪೇಜ್ ನಂಬರ್ ಬೇರೆ ಅದ.
ಇರ್ಲಿ ಅಂತ.